Hello viewers, once again welcome back to ನಮ್ ಯೂಟ್ಯೂಬ್ ಚಾನಲ್ ದಾಗ. ಸೊ ವ್ಯೂವರ್ಸ್, ಹೆಂಗಿದ್ದೀರಿ? ಇನ್ನ ಏನ್ ನಡ್ಲಕತ್ತ ನಿಮ್ ಅಂಗಡಿದಾಗ? ಇನ್ನ ಈ ತರ ಬ್ಯಾರ ವೆರೈಟೀಸ್ಗಳು ಆಡ್ ಮಾಡೋದೈತಾ? ಇಲ್ಲಾಂದ್ರೆ ಈಗ ಬರ್ಲಕತ್ತ ದೀಪಾವಳಿನ ಬರ್ಲಕತ್ತ ಇನ್ನ ಮ್ಯಾರೇಜ್ ಸೀಸನ್ ದಾಗ. ಸೊ ಈ ಮಧ್ಯ ಸೀಸನ್ ದಾಗ ನಿಮ್ಗೆ ತುಂಬಾ ಪ್ರಾಫಿಟ್ಸ್ ಬೇಕು, ಇಲ್ಲಾಂದ್ರೆ ಯೂನಿಕ್ ಪ್ಯಾಟರ್ನ್ಸ್ ಗಳು ಬೇಕಂದ್ರು ಇವತ್ತೇ ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಸೊ ವ್ಯೂವರ್ಸ್, ಇವತ್ತು ವಿಡಿಯೋ ಏದೈತೆ ನಾ ಸ್ಟಾರ್ಟ್ ಮಾಡ್ಲಕತ್ತೇನಲ್ಲ, ಸೊ ನಮ್ ಕಡೆ ಏದೈತೆ ತುಂಬಾ ರಿಕ್ವೈರ್ಮೆಂಟ್ ಏದೈತೆ ಐತಲ್ಲ ಕಸ್ಟಮರ್ಸ್ಗೂ, ಸೊ ಆ ಕಲೆಕ್ಷನ್ಸ್ ದಾಗ ನಾ ಶೂಟ್ ಮಾಡ್ಲಕತ್ತೀನಿ. ಅದೇ ಆಯ್ತು ಶ್ರುತಿ ಕಾಟನ್. ಸೂರತ್ ದಾಗೆ ತುಂಬಾ ಫೇಮಸ್ ಫ್ಯಾಬ್ರಿಕ್, ಇನ್ನ ವರ್ಲ್ಡ್ ವೈಡ್ ದಾಗ ಫೇಮಸ್ ಫ್ಯಾಬ್ರಿಕ್ ಆಯ್ತು ಶ್ರುತಿ ಕಾಟನ್. ಸೊ ಶ್ರುತಿ ಕಾಟನ್ ದಾಗ ಆರ್ಟಿಕಲ್ಸ್ ಗಳು ತೋರಿಸ್ತೀನಿ. ಇನ್ನೊಂದು ಫಸ್ಟ್ ವಿಷಯ, ನೀವು ವಿಡಿಯೋ ಸ್ಟಾರ್ಟ್ ಮಾಡ್ಲಕ್ಕನ್ನ ಮುಂದೆ ನಾನು ನಿಮ್ಗೆ ಒಂದ್ ಇಂಪಾರ್ಟೆಂಟ್ ನೋಟಿಸ್ ಕೊಡ್ಲಕತ್ತೀನಿ. ಸೊ ವ್ಯೂವರ್ಸ್, ಇಲ್ಲಿ ನೀವು ನೋಡ್ಕೊಂಡ್ರೆ ಈ ಕ್ಯಾಟ್ಲಾಗ್ ಎಷ್ಟೈತೆ ಕಾಣಿಸಕತ್ತಲ್ಲ, ಪ್ರೀಮಿಯಂ ಬಾಕ್ಸ್ ಪ್ಯಾಕೇಜಿಂಗ್ ಇನ್ನ ಕಾರ್ಟೂನ್ ಪ್ಯಾಕೇಜಿಂಗ್ ಕಾಣಿಸಕತ್ತ. ಬರೀ ಇಷ್ಟೇ ಪ್ರಾಡಕ್ಟ್ಸ್ ಗಳು ನಾವು ಮ್ಯಾನುಫ್ಯಾಕ್ಚರ್ ಮಾಡಿ, ಬರೀ ಇದು ಕಂಪ್ಲೀಟ್ ನೀವು ನೋಡ್ಕೊಂಡ್ರೆ ತ್ರೀ ಹಂಡ್ರೆಡ್ ಪೀಸಸ್ ದಾಗೆ ಆಯ್ತು. ಯಾಕಂದ್ರೆ ಇದು ತುಂಬಾ ಫಾಸ್ಟ್ ಮೂವಿಂಗ್ ಆರ್ಟಿಕಲ್ಸ್ ಆಯ್ತು. ಸೊ ಈ ಆರ್ಟಿಕಲ್ಸ್ ಗಳು ನಿಮ್ ಪರ್ಚೇಸ್ ಮಾಡಿದಾಯ್ತು, ಇಲ್ಲಾಂದ್ರೆ ಈ ವಿಡಿಯೋದಾಗ ನಾ ಕಂಪ್ಲೀಟ್ ತೋರಿಸ್ತೀನಿ ಈ ತರ ಪ್ಯಾಟರ್ನ್ಸ್ ಗಳು ನಾವು ಲಾಂಚ್ ಮಾಡ್ಲಿವಿ. ಸೊ ಅದು ಬಿ ಕಂಪ್ಲೀಟ್ ಪ್ರೈಸ್ ರೇಂಜ್ ಬಿ ತುಂಬಾ ಕಡಿಮೆ ಪ್ರೈಸ್ ರೇಂಜ್ ದಾಗ ವೆರೈಟೀಸ್ ಆಯ್ತು. ಹೆಂಗೈತೆ ನೀವು ಬ್ಯಾಕ್ ಸೈಡ್ ನೋಡ್ಲಕತ್ತಿರಲ್ಲ, ಆಲ್ರೆಡಿ ಕಸ್ಟಮರ್ಸ್ ಪರ್ಚೇಸಿಂಗ್ ಮಾಡ್ಲಕತ್ತಾರ. ಇನ್ನ ನೀವು ಅಲ್ಲಿಂದ ನೋಡ್ಕೊಂಡ್ರು ಬರೀ ಕಸ್ಟಮರೇ ಕಸ್ಟಮರ್ಸ್. ಇನ್ನ ನಾವು ಎಲ್ಲೈತೆ ವಿಡಿಯೋ ಮಾಡಿದಾಯ್ತು. ಸೊ ಅಲ್ಲಿ ಬಿ ನಮ್ ಉತ್ತರ ಕರ್ನಾಟಕ ಅವ್ರು ಬಂದು ಪರ್ಚೇಸಿಂಗ್ ಮಾಡ್ಲಕತ್ತಾರ. ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಡ್ರಿ. ಸೊ ಬರೀ ನೀವು ಕೌಂಟರ್ದಾಗ ಒಂದ್ಸಾರಿ ನೋಡ್ಕೋರಿ, ಇಲ್ಲಿ ಕೌಂಟರ್ದಾಗ ರಶ್ ನೋಡ್ಕೋರಿ ನೀವು. ಸೊ ಎಂತದ್ ರಶ್ ಐತಿ ಈ ಕೌಂಟರ್ದಾಗ. ಸೊ ಬರೀ ಈ ಕಲೆಕ್ಷನ್ಸ್ ಗಳೇ, ಸೊ ಏದೈತೆ ಕಲೆಕ್ಷನ್ಸ್ ಗಳು ಅವ್ರು ನೋಡ್ಲಕತ್ತಾರಲ್ಲ, ಸೊ ಇದೇ ಕಲೆಕ್ಷನ್ ಮ್ಯಾಗ ನಾ ವಿಡಿಯೋ ಮಾಡ್ಲಕ್ ಹೋಗಿನಿ. ಸೊ ಅವ್ರಿಗೂ ವಿಡಿಯೋದಾಗ ಚೆನ್ನಾಗ್ ಅನ್ಸಿ, ಸೊ ಅವ್ರ ನಿಂತು ಕಂಪ್ಲೀಟ್ ಕಲೆಕ್ಷನ್ಸ್ ಗಳು ನೋಡ್ಲಕತ್ತಾರ. ಇಲ್ಲಿ ನೋಡ್ರಿ, ಸೊ ಲೈವ್ ಪರ್ಚೇಸಿಂಗ್ ಬಿ ನಡ್ಲಕತ್ತಾರ. ಸೊ ವ್ಯೂವರ್ಸ್, ಈ ಮದಿ ಸೀಸನ್ ದಾಗ ನಿಮ್ಗೂ ಈ ಮ್ಯಾರೇಜ್ ಸೀಸನ್ ದಾಗ ತುಂಬಾ ಪ್ರಾಫಿಟ್ಸ್ ಬೇಕಂದ್ರೆ ವಿಡಿಯೋ ಕಂಪ್ಲೀಟ್ ನೋಡ್ಕೋರಿ. ಸೊ ತುಂಬಾ ಯೂನಿಕ್ ಆರ್ಟಿಕಲ್ಸ್ ಗಳನ್ನ ತೋರ್ಸ್ಲಾಕ್ ಹೋಗ್ಲಾಕತ್ತೀನಿ. ಸೊ ವ್ಯೂವರ್ಸ್, ಹೆಂಗೈತಿ ನೀವು ಲೈವ್ ನೋಡಿರಲ್ಲ, ಕಸ್ಟಮರ್ ಎಷ್ಟು ರಶ್ ದಾಗ ಪರ್ಚೇಸ್ ಮಾಡ್ಲಕತ್ತಾರ. ಸೊ ಈ ಪ್ರಾಡಕ್ಟ್ಸ್ ಈ ಪ್ರಾಡಕ್ಟ್ಸ್ ನಿಮ್ಗೆ ಅದೇ ಕ್ವಶನ್ ಐತಲ್ಲ. ಸೊ ಒಂದ್ಸರಿ ಇಲ್ಲಿ ಕೌಂಟರ್ ಮ್ಯಾಗ ನೋಡ್ಕೋರಿ, ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ಕಲೆಕ್ಷನ್ಸ್ ಗಳು ಎಲ್ಲೋಸ್ ನಿಮ್ಗೆ ಇಲ್ಲಿ ಸಿಗಿತ್ತು. ಸೊ ಇಲ್ಲಿ ನೋಡ್ಕೋರಿ. ಸೊ ನಮ್ ಕರ್ನಾಟಕ ಇನ್ನ ಬ್ಯಾಂಗ್ಳೂರ್ ನಮ್ ಮೈಸೂರ್ದಾಗ ಏದೈತೆ ಪ್ಯಾಟರ್ನ್ಸ್ ಗಳು ರಿಕ್ವೈರ್ಮೆಂಟ್ ಇತ್ತು, ಸೊ ಆ ಪ್ಯಾಟರ್ನ್ಸ್ ದಾಗ ಶ್ರುತಿ ಕಾಟನ್ ದಾಗ ಆರ್ಟಿಕಲ್ಸ್ ಗಳನ್ನ ತಕೊಂಡ್ ಬನ್ನಿ. ಸೊ ವ್ಯೂವರ್ಸ್, ಇಲ್ಲಿ ನೀವು ನೋಡ್ಕೊಂಡ್ರು ಕಂಪ್ಲೀಟ್ ಸಿಂಗಲ್ ಕಲರ್ ದಾಗ ಇನ್ನ ಬಾರ್ಡರ್ಸ್ ದಾಗ ಏದೈತೆ ವರ್ಕ್ ಬೇಕಾಯ್ತು ನಿಮ್ಗೂ, ಸೊ ಆ ವರ್ಕ್ ಪ್ಯಾಟರ್ನ್ ದಾಗ ಆರ್ಟಿಕಲ್ಸ್ ಗಳು ತಕೊಂಡ್ ಬನ್ನಿ. ಸೊ ನಿಮ್ ಡಿಮ್ಯಾಂಡ್ ಏದೈತೆ ಐತು ಕಮೆಂಟ್ ದಾಗ ನಿಮ್ಗೆ ಏದೈತೆ ಡಿಮ್ಯಾಂಡ್ ಐತಲ್ಲ, ಸೊ ಪ್ಲೇನ್ ಬೇಸ್ ಕಾನ್ಸೆಪ್ಟ್ಸ್ ಗಳು ತೋರ್ಸ್ರಿ. ಯಾಕಂದ್ರೆ ನಮ್ ಕಡೆ ಸೊ ತುಂಬಾ ಓಲ್ಡ್ ಏಜ್ ಪರ್ಸನ್ಸ್ ಗಳು ಇರ್ತಾರ. ಸೊ ಅವ್ರಿಗೂ ಬರೀ ಕಾಟನ್ ಸೀರೆಗಳು ರಿಕ್ವೈರ್ಮೆಂಟ್ ಇರ್ತಾರ. ಸೊ ಈ ಫೆಸ್ಟಿವಲ್ ಸೀಸನ್ ಮ್ಯಾರೇಜ್ ಸೀಸನ್ ದಾಗ ಸೊ ಅವ್ರಿಗೂ ಒಂದು ಕಂಫರ್ಟ್ ವೇರ್ ತೋರ್ಸ್ರಿ ಅಂದ್ರು. ಸೊ ವ್ಯೂವರ್ಸ್ ನೋಡ್ಕೊರಿ. ಸೊ ನಮ್ ಕಡೆ ಏದೈತೆ ತುಂಬಾ ಈ ಕಲರ್ ಚಾರ್ಟ್ ತುಂಬಾನೇ ನಡೀತದ. ಸೊ ಆ ಕಲರ್ ಚಾರ್ಟ್ ದಾಗ ನಾ ಆರ್ಟಿಕಲ್ಸ್ ಗಳು ತಕೊಂಡ್ ಬನ್ನಿ. ಸೊ ಫಸ್ಟ್ ಇನ್ನೊಂದು ವಿಷಯ ವ್ಯೂವರ್ಸ್, ಸೊ ಈ ಪ್ರಾಡಕ್ಟ್ ಏದೈತೆ ಐತಲ್ಲ, ಬರೀ ಫೈವ್ ಪಾಯಿಂಟ್ ಟೆನ್ ಮೀಟರ್ ಕಟ್ದಾಗೆ ನಿಮ್ಗೆ ಸಿಗ್ಲಕತ್ತ. ಸೊ ಎಕ್ಸಾಕ್ಟ್ ಕಟ್ ಇದ್ರಾಗ ಏನಂದ್ರೆ ಆಫ್ಟರ್ ವಾಶ್ದಾಗ ಸ್ವಲ್ಪ ಬಟ್ಟಿ ನಿಮ್ಗೆ ಎಕ್ಸ್ಟೆಂಡ್ ಆಗ್ತದ. ಸೊ ಆಲ್ರೆಡಿ ನಾ ಕ್ಲಿಯರ್ ಮಾಡ್ಲಕತ್ತೀನಿ. ಸೊ ಪರ್ಚೇಸ್ ಮಾಡಕನ್ನ ಮುಂದೆ ನಾ ಆಲ್ರೆಡಿ ನಿಮ್ಗೆ ಕ್ಲಿಯರ್ ಮಾಡ್ಬಿಟ್ಟಿನಿ. ಫೈವ್ ಪಾಯಿಂಟ್ ಟೆನ್ ಮೀಟರ್ ಕಟ್ದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಸಿಗುತ್ತು. ಇನ್ನ ನಿಮ್ಮ ನೆಕ್ಸ್ಟ್ ಪ್ರಾಡಕ್ಟ್ ಇಲ್ಲಿ ನೋಡ್ಕೊಂಡ್ರು, ಸೊ ಮದಿ ಸೀಸನ್ದಾಗ ಮದಿ ಸೀಸನ್ದಾಗ ಏದೈತೆ ಪ್ರಾಡಕ್ಟ್ಸ್ಗಳು ರಿಕ್ವೈರ್ಮೆಂಟ್ ಆಯ್ತು. ಸೊ ಕಾಟನ್ ವೇರ್ದಾಗ ತುಂಬಾನೇ ಯೂನಿಕ್ ಗಳನ್ನ ತಕೊಂಡ್ ಬಂದಿದ್ದು. ಸೊ ಈ ಪ್ರಾಡಕ್ಟ್ ಈ ಪ್ರಾಡಕ್ಟ್ ನೀವು ನೋಡ್ಕೊಂಡ್ರು, ಸೊ ಇದ್ರಾಗ ನಿಮ್ಗೆ ಕಂಪ್ಲೀಟ್ ಥ್ರೆಡ್ ವೀವಿಂಗ್ ಪಾರ್ಟ್ ಸಿಗ ಸಿಗಿತ್ತು. ಆಮೇಲೆ ಇಲ್ಲಿ ಬಾರ್ಡರ್ಸ್ ದಾಗ ನೀವು ನೋಡ್ಕೊಂಡ್ರು ಫಾಯಿಲ್ ಪ್ರಿಂಟ್ ಟಚ್ ಅಪ್ ದಾಗ ನಿಮ್ಗೆ ವೆರೈಟೀಸ್ಗಳು ಸಿಗಿತ್ತು. ಆಮೇಲೆ ಬಾರ್ಡರ್ಸ್ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಕಾಶ್ಮೀರಿ ಇನ್ನ ಹಾರ್ಟ್ ಶೇಪ್ ಪ್ಯಾಟರ್ನ್ ದಾಗ ನಿಮ್ಗೂ ಬನಾರಸಿ ಬಾರ್ಡರ್ಸ್ಗಳು ಸಿಗಿತ್ತು. ಸೊ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ಸ್ ಆಮೇಲೆ ವೆರೈಟೀಸ್ ನೀವು ನೋಡ್ತಾ ಹೋಗ್ರಿ. ಫುಲ್ ಬಾಡಿದಾಗ ಆಮೇಲೆ ಪಲ್ಲುದಾಗ ನೀವು ವರ್ಕ್ ನೋಡ್ಕೊಂಡ್ರು ಬಿ ಎಷ್ಟು ಪ್ರೀಮಿಯಂ ಆಯ್ತು ನೋಡ್ಕೊರಿ. ಸೊ ಕಂಪ್ಲೀಟ್ ಮಲ್ಟಿ ಕಲರ್ ಶೇಡ್ದಾಗ ಆಮೇಲೆ ಪ್ರಾಪರ್ ಫಿನಿಶಿಂಗ್ ದಾಗ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಸಿಗುತ್ತೆ. ಸೊ ಶ್ರುತಿ ಕಾಟನ್ ದಾಗ ಆರ್ಟಿಕಲ್ಸ್ ರಿಕ್ವೈರ್ಮೆಂಟ್ ಐತಂದ್ರು ಸೊ ಎಲ್ಲೋ ಅಲ್ಲ, Surat Gujarat ದಾಗ ಲೊಕೇಟೆಡ್ ಐತು ನಮ್ Kesaria Textile Company. ಡೈರೆಕ್ಟ್ ಬರ್ರಿ, ವಿಸಿಟ್ ಮಾಡ್ರಿ. ಆಮೇಲೆ ಕ್ವಾಲಿಟಿ ನೋಡ್ಕೊನೆ ಕ್ವಾಂಟಿಟಿದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊರಿ. ಸೊ ಅದೆಲ್ಲ ಇನ್ನ ಮಧ್ಯ ಸೀಸನ್ದಾಗ ಸ್ವಲ್ಪ ಬ್ರೈಟ್ನೆಸ್ ಐತೆ ಬೇಕೇ ಬೇಕು ಸೀರಿದಾಗ. ಸೊ ಆ ಬ್ರೈಟ್ನೆಸ್ ನಾ ತಗೊಂಡ್ ಬಂದಿನಿ ಈ ಕಲರ್ ಚಾರ್ಟ್ದಾಗ ನೀವು ನೋಡ್ಕೊಂಡ್ರು. ಸೊ ಇದ್ರಾಗ ನಿಮ್ಗೆ ಕಂಪ್ಲೀಟ್ ಗೋಲ್ಡನ್ ಜರಿ ಬಾರ್ಡರ್ಸ್ಗಳು ಸಿಗಿತ್ತು. ಆಮೇಲೆ ಬ್ರೈಟ್ ಕಲರ್ ಚಾರ್ಟ್ದಾಗ ಆಮೇಲೆ ಸ್ವಲ್ಪ ನಾವು ಮ್ಯಾರೇಜ್ ಸೀಸನ್ ಅಕಾರ್ಡಿಂಗ್ ನಿಮ್ಗೂ ಸ್ವಲ್ಪ ಬ್ರೈಟ್ ಕಲರ್ದಾಗ ಸ್ವಲ್ಪ ಶೈನಿಂಗ್ ದಾಗ ಬಿ ನಾವು ವರ್ಕ್ ಮಾಡ್ಬಿಟ್ಟಿವಿ ಇಲ್ಲಿ ನೋಡ್ಕೊರಿ. ಸೊ ಬಟ್ಟಿ ವೈಸ್ ಏ ಮಾತ್ರ ಕಾಂಪ್ರಮೈಸ್ ಇರಲ್ಲ, ಪ್ಯೂರ್ ಸುರತಿ ಕಾಟನ್ ದಾಗ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಸಿಗಿತ್ತು. ಆಮೇಲೆ ಇದ್ರಾಗ ಬಿ ನಿಮ್ಗೆ ಸೈಜ್ ವೈಸ್ ಸೊ ಇದನ್ನ ಸೀರಿದಾಗ ನಿಮ್ಗೆ ಸಿಕ್ಸ್ ಪಾಯಿಂಟ್ ತರ್ಟಿ ಮೀಟರ್ ಇದ್ರು ಸಿಕ್ಸ್ ಪಾಯಿಂಟ್ ತರ್ಟಿ ಮೀಟರ್ ಇನ್ನ ಇನ್ಫಾರ್ಮ್ ಮಾಡ್ತೀನಿ. ಆಮೇಲೆ ಇದ್ರಾಗ ನೀವು ನೋಡ್ಕೊಂಡ್ರೆ five point fifty meter cut ಆಯ್ತು. ಎಷ್ಟು five point fifty meter cut ಆಯ್ತು. ಸೊ ಏದೈತೆ ಕಟ್ ಇರ್ತದ ಅದು ನಾವು ಅಪ್ರಾಕ್ಸ್ ನಿಮಗೆ ಇನ್ಫಾರ್ಮ್ ಮಾಡಿ ಸೇಲ್ ಮಾಡ್ತೀವಿ. ಸೊ ಇಲ್ಲಾಂದ್ರೆ ಇದ್ರಕನ್ನ ಜಾಸ್ತಿ ನಿಮ್ಗೆ ಇನ್ಫಾರ್ಮೇಶನ್ ಬೇಕಾಯ್ತು, ಇಲ್ಲಾಂದ್ರೆ ಪ್ರಾಪರ್ ಡೀಟೇಲ್ಸ್ ಬೇಕು, ಎಷ್ಟು ಸೆಟ್ ಆಯ್ತು, ಏನೇ ఏ ತರ ಕಲರ್ಸ್ ಆಯ್ತು, ఏ ತರ ಪ್ಯಾಟರ್ನ್ಸ್ಗಳು ಆಯ್ತು, ಇನ್ನ ಏನೇ ಬೇರೆ ಏ ಬೇರೆ ವೆರೈಟೀಸ್ಗಳು ಅವೈಲೇಬಲ್ ಐತು ಕ್ವಶನ್ ಐತಲ್ಲ, ಸೊ ಸ್ಕ್ರೀನ್ ಮ್ಯಾಗ ಕೊಟ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು ಸರ್ ನಮ್ಮ ಆನ್ಲೈನ್ ಎಕ್ಸಿಕ್ಯೂಟಿವ್ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಅಲ್ಲಿ ಪ್ರೊವೈಡ್ ಮಾಡ್ತಾರೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ಇಲ್ಲಿ ನೀವು ನೋಡ್ಕೊಂಡ್ರೆ ಇದು ಬಿ ತುಂಬಾನೇ ಯೂನಿಕ್ ಪ್ಯಾಟರ್ನ್ ಆಯ್ತು. ಕಾಟನ್ ದಾಗ ಕಂಪ್ಲೀಟ್ ಥ್ರೆಡ್ ಎಂಬ್ರಾಯ್ಡ್ರಿ ಫಿನಿಶಿಂಗ್ ದಾಗ ನಿಮ್ಗೆ ವೆರೈಟೀಸ್ಗಳು ಸಿಗಿತ್ತು. ಇದ್ರಾಗ ಇನ್ನೊಂದು ಏನಂದ್ರು ಸೊ ಈ ಪ್ಯಾಟರ್ನ್ ದಾಗ ನೀವು ನೋಡ್ಕೊಂಡ್ರೆ ಇದ್ರಾಗ ಕಂಪ್ಲೀಟ್ ಥ್ರೆಡ್ ವೀವಿಂಗ್ ಪಾರ್ಟ್ ಆಯ್ತು. ಇನ್ನ ಪಲ್ಲು ಏರಿಯಾ ಐತೆ ಐತಲ್ಲ, ಸೊ ಪಲ್ಲು ಏರಿಯಾದಾಗ ನಿಮ್ಗೆ ಬ್ಯೂಟಿಫುಲ್ ಟಸಲ್ ವರ್ಕ್ ಇಲ್ಲಿ ಸಿಗಿತ್ತು ನೋಡ್ಕೊರಿ. ಸೊ ಈ ತರ ಪ್ರೀಮಿಯಂ ಪ್ರಾಡಕ್ಟ್ಸ್ಗಳು ಎಲ್ಲೋ ಬರೀ ನಿಮ್ಗೆ ಕಡಿಮೆ ಪ್ರೈಸ್ ಆಗ ಸಿಗಿದೆ. ಸೊ ಪ್ರೈಸ್ ಎಷ್ಟು ಅಲ್ಲ, ಫೈವ್ ಡಬಲ್ ನೈನ್ ಬಲ್ಲಿಂದ ಸ್ಟಾರ್ಟ್ ಐತಂದ್ರು up to eight double nine ತನ ನಿಮ್ಗೆ ಈ ವೆರೈಟೀಸ್ಗಳು ಎಲ್ಲೋ ಸಿಗುತ್ತೆ. ಸೊ ಇದ್ರಾಗ ತುಂಬಾ ಡಿಸೈನ್ಸ್ ಅವೈಲೇಬಲ್ ಆಯ್ತು, ನಾ ತುಂಬಾ ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಆಯ್ತು. ಸೊ ನಿಮ್ಗೆ ఏ ತರ ರಿಕ್ವೈರ್ಮೆಂಟ್ ಆಯ್ತು, ಸೊ ಆ ತರ ನಿಮ್ಗೂ ಕನ್ಸರ್ನ್ ಏದೈತೈತೋ ನಮ್ಗೆ ಎಕ್ಸಿಕ್ಯೂಟಿವ್ ನೀವು ಇನ್ಫಾರ್ಮ್ ಮಾಡಿದ್ರು, ಸೊ ಆ ತರ ಪ್ಯಾಟರ್ನ್ಸ್ಗಳು ಅವ್ರು ನಿಮ್ಗೆ ತೋರಿಸ್ಬಿಡ್ತಾರೆ. So next last product. So ನಿಮ್ಗೆ ಏದೈತೆ ಕ್ವಶನ್ ಐತಲ್ಲ, ಒಂದ್ಸರಿ ನಮ್ಗೆ ಪ್ರಾಡಕ್ಟ್ ಡೀಟೇಲಿಂಗ್ ತೋರಿಸ್ರಿ ಸರ್. ಸೊ ಹೆಂಗ್ ನಮ್ಗೆ ನಂಬಕ ಆಗ್ತದ ಅಂದ್ರೆ ವಿವರ್ಸ್ ಇಲ್ಲಿ ನೋಡ್ಕೊರಿ. ಸೊ ಇದಾಯ್ತು ಆಕ್ಚುಯಲ್ ಪ್ರಾಡಕ್ಟ್ ನೀವು ನೋಡ್ಕೊರಿ. ಸೊ ಪ್ರಾಡಕ್ಟ್ ನೀವು ನೋಡ್ಕೊಂಡ್ರೆ ವಿವರ್ಸ್ ಇಲ್ಲಿ ನೋಡ್ಕೊರಿ, ಈ ತರ ಬ್ಯೂಟಿಫುಲ್ ಪಲ್ಲು ಕಾನ್ಸೆಪ್ಟ್ ದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಸಿಗಿತ್ತು. ಬ್ಲೂ ಇನ್ನ ಸ್ಕೈ ಬ್ಲೂ ಕಾಂಬಿನೇಷನ್ಸ್ ದಾಗ. ಸೊ ಕಂಪ್ಲೀಟ್ ವೀವಿಂಗ್ ಪಾರ್ಟ್ಗಳು ಎಲ್ಲೋ ನಿಮ್ಗೆ ಸಿಗಿತ್ತು. ಆಮೇಲೆ ಎಷ್ಟು ಯೂನಿಕ್ ಪ್ಯಾಟರ್ನ್ ಐತು ನೋಡ್ಕೊರಿ. ಸೊ ಈ ಮ್ಯಾರೇಜ್ ಸೀಸನ್ ದಾಗ ನಿಮ್ಗೆ ಕಾಟನ್ ದಾಗ ಇದನ್ನ ವೀವಿಂಗ್ ಪಾರ್ಟ್ ಇಲ್ಲಂದ್ರು ಕಂಪ್ಲೀಟ್ ಶೈನಿಂಗ್ ಪ್ರಾಡಕ್ಟ್ಸ್ಗಳು ಬೇಕು, ಅದು ಕಂಪ್ಲೀಟ್ ಕಾಟನ್ ದಾಗ. ಸೊ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ಆರ್ಟಿಕಲ್ಸ್ಗಳೆಲ್ಲ ಅವೈಲೇಬಲ್ ಐತು. ಇನ್ನು ಸೈಜ್ ವಿಷಯ ನಾ ಮಾತಾಡಿದ್ರು ಫೈವ್ ಪಾಯಿಂಟ್ ಫಿಫ್ಟಿ ಮೀಟರ್ಸ್ದಾಗ ನಿಮ್ಗೆ ವೆರೈಟೀಸ್ಗಳೆಲ್ಲ ಸಿಗುತ್ತು. ಸೊ ಈ ಪ್ಯಾಟರ್ನ್ದಾಗ ಕಂಪ್ಲೀಟ್ ನಿಮ್ಗೆ set of four, set of five, set of six ಆಪ್ಷನ್ಸ್ಗಳು available ಆಯ್ತು. ಸೊ ನಿಮ್ಗೆ ಎಷ್ಟು ಏ ಥರ ವೆರೈಟೀಸ್ಗಳು ಬೇಕೋ ಸೊ ಆ ಥರ ಪ್ಯಾಟರ್ನ್ಸ್ಗಳೆಲ್ಲೋ ಅವೈಲೇಬಲ್ ಆಯ್ತು. ಇನ್ನು ಸೀರೆ ಸೈಜ್ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ಸೀರೆ ಸೈಜ್ ನಿಮ್ಗೆ ಸಿಗುತ್ತದ. ಸೊ ಇದು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ದಾಗ ನಿಮ್ಗೆ ವೆರೈಟೀಸ್ಗಳು ಸಿಗುತ್ತೆ. ಇದ್ರಾಗ ಮಾರ್ಜಿನ್ ಅಂದರು ಆರಾಮ್ ಸಂಗಟ್ ನಿಮ್ಗೆ ಫಾರ್ಟಿ ಫೈವ್ ಬಲ್ಲಿಂದ ತಗೊಂಡು ಫಿಫ್ಟಿ ಪರ್ಸೆಂಟ್ ಮಾರ್ಜಿನ್ದಾಗ ನಿಮ್ಗೆ ವೆರೈಟೀಸ್ಗಳು ಸಿಕ್ಕಿತ್ತು. ಸೊ ವ್ಯೂವರ್ಸ್, ಇನ್ನ ಯಾಕೆ ತಡ ಮಾಡ್ಲಕತ್ತೀರಿ? ಸೊ ಇದು ಕಂಪ್ಲೀಟ್ ಇನ್ಫಾರ್ಮೇಶನ್ ಬೇಕು, ಇಲ್ಲಾಂದ್ರೆ ಮನಿ ಕುಂತೆ ತರ್ಸ್ಕೋಬೇಕಂದ್ರೆ ಸ್ಕ್ರೀನ್ ಮ್ಯಾಗ ಕೊಟ್ಟ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. ಮನಿ ಕುಂತೆ ಕ್ಯಾಶ್ ಆನ್ ಡೆಲಿವರಿ ಇನ್ನ ವಿಡಿಯೋ ಕಾಲ್ ಫೆಸಿಲಿಟಿದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊಸಕ್ತೀವಿ. ಇಲ್ಲಾಂದ್ರೆ ಸೂರತ್ Gujarat ವಿಸಿಟ್ ಮಾಡ್ಲಕತ್ತೀರ ಅಂದ್ರು ಸ್ಕ್ರೀನ್ ಮ್ಯಾಗ ಕೊಟ್ಟ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ, ಲೈವ್ ವಿಸಿಟ್ ಮಾಡ್ರಿ. Surat railway station, bus stop, airport ಬಲ್ಲಿಂದು pickup drop facility available ಆಯ್ತು twenty four by seven. So next video ಇನ್ನ ನಿಮ್ಗೆ ಇಂಥ ಟೆಕ್ಸ್ಟೈಲ್ ಅಪ್ಡೇಟ್ಸ್ಗಳು ಡೈಲಿ ಬೇಸಸ್ ಆಗಿ ಬೇಕಂದ್ರು ಇವತ್ತು ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ನಾ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕತ್ತೀರೋ. ಸೊ ನೆಕ್ಸ್ಟ್ ವಿಡಿಯೋ ಬೆಟ್ಟಗ ಲೆಂತ್ ಟಾಟಾ, ಬಾಯ್, ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।